ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ. ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ.
ಶ್ರೀಮನ್ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಪ್ರಜಾಗರ ಪರ್ವ ವಿದುರ ನೀತಿಯನ್ನು ಕೇಳುವುದಕ್ಕಾಗಿ ಆರಂಭಿಸಿದ್ದೆವು. ಅನಿವಾರ್ಯ ಕಾರಣಗಳಿಂದ ಅನೇಕ ದಿನಗಳಾದ ಮೇಲೆ ಮತ್ತೆ ಪುನಃ ಎಷ್ಟು ದಿನವಾಗತ್ತೋ ಅಷ್ಟು ಕಣ್ ನಿರಂತರವಾಗಿ ಹೇಳುವ, ಕೇಳುವ, ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಯಾಕೆ ಮೊದಲೇ ನವರಾತ್ರಿ ಉತ್ಸವ ಇತ್ಯಾದಿಗಳಿರುತ್ತೆ, ಆದ್ದರಿಂದಾಗಿ ಸಾಧ್ಯವಿದ್ದಷ್ಟು ಪ್ರತಿದಿನವೂ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಧೃತರಾಷ್ಟ್ರನಿಗೆ ವಿದುರ ರಾತ್ರಿ ಹೊತ್ತಿನಲ್ಲಿ ನಾನಾ ತರಹದ ನೀತಿಗಳನ್ನು, ತತ್ವಗಳನ್ನು, ಪ್ರಮೇಯಗಳನ್ನು ತಿಳಿಸಿಕೊಡ್ತಿದ್ದಾನೆ. ಆ ಎಲ್ಲ ನೀತಿಗಳು, ತತ್ವಗಳು, ಪ್ರಮೇಯಗಳು ಅಂದು ಧೃತರಾಷ್ಟ್ರನಿಗೆ ಪೂರ್ಣ ಮಟ್ಟದಲ್ಲಿ ಉಪಯೋಗಕ್ಕೆ ಬರುವ ಬಂದ ಹಾಗೆ ಇವತ್ತು ನಮಗೂ ಕೂಡ ಜೀವನದ ಕನ್ನಡಿಯಾಗಿದೆ, ಮಾರ್ಗದರ್ಶನವಾಗಿದೆ. ಏಕ ಸಂಪನ್ನಮಶ್ನಾತಿ ವಸ್ತೆ ವಾಸಶ್ಚ ಶೋಭನಂ ಯೋ ಅಸಂವಿಭಾಜ್ಯ ಭೃತ್ಯೇಭ್ಯಃ ಕೋ ನೃಶಂಸ ತರಸ್ತತಃ. ಅಣ್ಣ, ಸಂಪನ್ನಂ, ತಾನು ಸಂಪಾದಿಸಿದ ಅನ್ನವನ್ನು ತಾನೊಬ್ಬನೇ ಯಾರು ಉಣ್ತಾನೆ, ಅತ್ಯಂತ ಉತ್ತಮವಾದ ಮನೆಯೊಳಗೆ, ತಾನು ಕಟ್ಟಿದ ಮನೆಯೊಳಗೆ ತಾನೊಬ್ಬ ವಾಸ ಮಾಡ್ತಾನೋ, ಯೋ ಅಸಂವಿಭಾಜ್ಯ ಭೃತ್ಯೇಭ್ಯ, ತನ್ನ ಭೃತ್ಯರಿಗೆ ವಿಭಾಗವನ್ನು ಮಾಡಿ ದಾನ ಕೊಡದೆ, ಊಟಕ್ಕೆ ಹಾಕದೆ ಯಾರು ತಾನೊಬ್ಬನುಣ್ಣುತ್ತಾನೆಯೋ ಅವನಂತಹ ನೃಶಂಸ ಇನ್ಯಾರು ಜಗತ್ತಿನೊಳಗೆ ಇಲ್ಲ. ಇದರಿಂದ ಧೃತರಾಷ್ಟ್ರನಿಗೆ ವಿದುರ ಹೇಳ್ತಾ ಇದ್ದಾನೆ, ನೀನು ಸಂಪಾದಿಸಿದ್ದು ನೀನೊಬ್ಬನು ಉಣ್ಣುವುದು ಇದು ಸೂಕ್ತವಾದದ್ದಲ್ಲ, ಪಾಂಡವರಿಗೂ ಹಂಚುವುದು ಅತ್ಯಂತ ಯೋಗ್ಯವಾದದ್ದು ಎಂಬುದು ತಿಳಿಸಿಕೊಡ್ತಾನೆ. ಬಹಳ ಸುಂದರವಾದ ಒಂದು ಮಾತು ಬೃಹದಾರಣ್ಯಕ ಉಪನಿಷತ್ ಭಾಷ್ಯದೊಳಗೆ, ಉಪನಿಷತ್ತು ಹಾಗೂ ಭಾಷ್ಯದೊಳಗೆ ತಿಳಿಸಿಕೊಡ್ತಾರೆ. ಸಪ್ತಾನ್ನ ವಿದ್ಯೆ ಅನ್ನುವಂಥ ಒಂದು ಶ್ರೇಷ್ಠವಾದ ವಿದ್ಯೆ. ಜಗತ್ತಿನೊಳಗೆ ದೇವರು ಏಳು ತರಹದ ಅನ್ನವನ್ನು ಸೃಷ್ಟಿ ಮಾಡಿದ್ದಾನೆ. ಒಂದು ಅನ್ನ ಸ್ವಾಹ, ನಿತ್ಯದೊಳಗೂ ದೇವತೆಗಳಿಗೆ ಸ್ವಾಹಾಕಾರವನ್ನು ಕೊಡ್ತಾನೇ ಇರಬೇಕು. ಎರಡನೇದ್ದು ಸ್ವಧಾ, ಪ್ರತಿನಿತ್ಯದೊಳಗೂ ಪಿತೃಗಳಿಗೆ ವಿಹಿತವಾದ ಅನ್ನ ಸ್ವಧಾ. ಇವತ್ತು ನಾವೆಲ್ಲರೂ ವಿಶೇಷ ರೀತಿಯಿಂದ ಈ ಪಕ್ಷಮಾಸದೊಳಗೆ ನಾವು ಸ್ವಧಾಕಾರವನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಮಾಡಿದ್ದೀರಾ. ವಿಶೇಷವಾಗಿ ಪಿತೃಗಳ ಆರಾಧನೆಗಾಗಿ, ಪಿತೃಗಳ ಅನುಗ್ರಹಕ್ಕಾಗಿ, ಪಿತೃಗಳ ಸಂ ಅಂತರ ಸಂತೋಷಕ್ಕಾಗಿ ಕುಟುಂಬದ ಅಭಿವೃದ್ಧಿಗಾಗಿ ಪಿತೃಗಳ ಸೇವೆಯನ್ನು ಬಹಳ ಗುಣಮಟ್ಟದೊಳಗೆ ಮಾಡಬೇಕಾದ್ದು ಅನಿವಾರ್ಯವಿದೆ. ಅದನ್ನೆಲ್ಲ ನಾವು ವಿಶೇಷವಾಗಿ ಮಾಡ್ತಾ ಇದ್ದೇವೆ. ಆ ಪಿತೃಗಳಿಗೆ ಕೊಡುವ ಸ್ವಧ ಏನಿದೆ ಅದು ದೇವರು ಸೃಷ್ಟಿ ಮಾಡಿದ ಎರಡನೆಯ ಅನ್ನ. ಇನ್ನು ಮೂರನೆಯ ಅನ್ನ ನಾವೆಲ್ಲ ಊಟ ಮಾಡುವ ಅನ್ನ ಮೂರನೆಯದು. ನಾಲ್ಕನೆಯ ಅನ್ನ ಕ್ಷೀರ, ಹಾಲು. ಅದು ದೇವರಿಗೆ, ಪ್ರಾಣಿಗಳಿಗೆ ಹಾಗೂ ಶಿಶುಗಳಿಗೆ ಯೋಗ್ಯವಾಗಿರ್ತಕ್ಕಂತಹದ್ದು ಹಾಲು. ಇನ್ನು ಮೂರು ಅನ್ನ ಮಾತು, ಮನಸ್ಸು, ಇಂದ್ರಿಯಗಳು. ಈ ತರಹದ ಮೂರು ಅನ್ನಗಳೇನಿದೆ ಇದು ದೇವರು ತನಗಾಗಿ ಮೀಸಲಾಗಿ ಇಟ್ಟುಕೊಂಡ ಅನ್ನಗಳು, ದೇಹ, ಇಂದ್ರಿಯ, ಮನಸ್ಸುಗಳು. ಹಾಗಾಗಿ ದೇಹತಃ ದೇವರಿಗೆ ಅನ್ನವಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡಬೇಕು. ಮನಸ್ಸಿನಿಂದ ದೇವರನ್ನು ವಿಚಾರ ಮಾಡ್ತಾ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಮನಸ್ಸು ಏನಂತಾರೆ, ಚಕ್ಷುರ್ ಮೊದಲಾದ ಇಂದ್ರಿಯಗಳನ್ನು ದೇವರನ್ನು ಕೊಂಡಾಡ್ತಾ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಇದು ದೇವರಿಗಾಗಿ ವಿಹಿತವಾದ ಮೂರು ಅನ್ನಗಳಾದರೆ, ಶಿಶುಗಳಿಗೆ, ಪ್ರಾಣಿಗಳಿಗೆ ವಿಹಿತವಾದ ಅನ್ನ ಕ್ಷೀರ, ಮನುಷ್ಯರಾದ ನಮಗೆ ವಿಹಿತವಾದ ಅನ್ನ ಅನ್ನ, ಪಿತೃಗಳಿಗೆ ಸ್ವಧ, ದೇವತೆಗಳಿಗೆ ಸ್ವಹ. ಈ ತರಹದ ಏಳು ಅನ್ನಗಳನ್ನು ಪ್ರತಿನಿತ್ಯವೂ ಸಮರ್ಪಣೆಯನ್ನು ಮಾಡದೆ ಯಾರು ಊಟ ಮಾಡುತ್ತಾರೆಯೋ ಅವರಿಗೆ ಶ್ರೀಮದ್ ಆಚಾರ್ಯರು ಹೇಳ್ತಾರೆ, ಕೇವಲಾಧೋ ಭವತಿ ಕೇವಲಾದೀ, ತಾನೊಬ್ಬ ಊಟ ಮಾಡುವನು, ಯಾರಿಗೂ ಸಮರ್ಪಣೆಯನ್ನು ಮಾಡದೆ ತಾನೊಬ್ಬ ಊಟ ಮಾಡುವವನು ಇವನು ಕೇವಲಾಘೋ ಭವತಿ, ಕೇವಲ ಪಾಪವನ್ನೇ ಉಂಡಂತೆ, ಕೇವಲ ಪಾಪವನ್ನೇ ಉಂಡಂತೆ ಅವನು. ಹಾಗಾಗಿ ನಾವು ಕೇವಲ ಪಾಪವನ್ನೇ ಊಟ ಮಾಡಬೇಕಾ? ದೇವತೆಗಳಿಗೆ, ಪಿತೃಗಳಿಗೆ, ಮನುಷ್ಯರಿಗೆ ಹಾಗೂ ಪಶು ಪಕ್ಷಿಗಳಿಗೆ, ದೇವರಿಗೆ ಸಮರ್ಪಣೆಯನ್ನು ಮಾಡಿ ಊಟವನ್ನು ಮಾಡಬೇಕು. ಇದು ನಮ್ಮ ಕೈಗೆ ಬಿಟ್ಟದ್ದು. ಈ ಮಾತನ್ನು ಇಲ್ಲಿ ಹೇಳ್ತಾರೆ, ಏಕ ಸಂಪನ್ನಮಶ್ನಾತಿ, ಇನ್ನೊಬ್ಬರಿಗೆ ಕೊಡದೆ ತಾನು ಏನು ಊಟ ಮಾಡ್ತಾನೆಯೋ ಅವನಂತ ನೃಶಂಸ ತರ ಜಗತ್ತಿನೊಳಗೆ ಇನ್ಯಾರೂ ಇಲ್ಲ ಎಂಬುದಾಗಿ ಶ್ರೀಮನ್ ಮಹಾಭಾರತ ನಮಗೆ ಸ್ಪಷ್ಟವಾಗಿ ತಿಳಿಸಿಕೊಡ್ತೇವೆ. ಏಪ ಏಕ ಪಾಪಾನಿ ಕುರುತೆ ಫಲಂ ಭುಂಕ್ತೆ ಮಹಾಜನಃ ಭೋಕ್ತಾರೋ ವಿಪ್ರಮುಚ್ಯಂತೆ ಕರ್ತಾ ದೋಷೇಣ ಲಿಪ್ಯತೆ. ಜಗತ್ತಿನೊಳಗೆ ಒಬ್ಬ ಪಾಪ ಮಾಡ್ತಾನೆ, ಆ ಪಾಪದ ಫಲವನ್ನು ನೂರಾರು ಜನ ಅನುಭವಿಸ್ತಾರೆ. ತುಂಬ ವಿಚಿತ್ರ, ಅನುಭವಿಸುವವರೆಲ್ಲರೂ ಪಾರಾಗಿ ಬಿಡ್ತಾರೆ, ಪಾಪ ಮಾಡಿದವನು ಒಬ್ಬ ಮಾತ್ರ ದೋಷಿ ಎಂಬುದಾಗಿ ಪ್ರಸಿದ್ಧನಾಗ್ತಾನೆ. ಆ ಪಾಪದಿಂದಲೇನೆ ಎಲ್ಲರೂ ಉಂಡಿರ್ತಾರೆ, ಉಂಡವರು ಬಚಾವಾಗಿ ಬಿಡ್ತಾರೆ, ಕರ್ಮ ಮಾಡಿದವನು ಮಾತ್ರ ಬಾಧ್ಯನಾಗ್ತಾನೆ. ಆದ್ದರಿಂದಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಆದ್ದರಿಂದಾಗಿ ಧೃತರಾಷ್ಟ್ರ, ನೀನೊಬ್ಬ ಪಾಪ ಮಾಡಿದೆ ಅಂತಾದರೆ ಇಡೀ ಕುಲ ಅನುಭವಿಸಬೇಕಾಗತ್ತೆ. ಅವರೆಲ್ಲರೂ ಕದಾಚಿತ್ ಬಚಾವಾದರು, ಆ ಪಾಪದಿಂದ ನೀನು ಮಾತ್ರ ಪಾಪಿಯಾಗ್ತೀಯಾ.
ಏಕಂ ಹನ್ಯಾನ್ ನವಾಹನ್ಯಾತ್ ಇಶು ಮುಕ್ತೋ ಧನುಷ್ಮತ ಬುದ್ಧಿರ್ ಬುದ್ಧಿಮತೋತ್ಸೃಷ್ಟ ಹನ್ಯಾತ್ ರಾಷ್ಟ್ರಂ ಸರಾಜಕಂ. ಬಾಣ ಬಿಡ್ತಾನೆ, ಧನುರ್ಧಾರಿಯಾದ ಬಲಾಢ್ಯನಾದ ವ್ಯಕ್ತಿ ಬಾಣವನ್ನು ಬಿಡ್ತಾನೆ. ಆ ಬಿಟ್ಟ ಬಾಣವೇನಿದೆ ಒಬ್ಬರನ್ನು ಸಂಹಾರವನ್ನು ಮಾಡಬಹುದು ಅಥವಾ ಸಂಹಾರವನ್ನು ಮಾಡದೇ ಇರಬಹುದು. ಗುರಿ ಸರಿಯಾಗಿ ತಲುಪಿದಾಗ ಅವನು ಸಾಯಬಹುದು, ಗುರಿ ಆಚೆ ಈಚೆ ಹೋದಾಗ ಅವನು ಬದುಕಲೂಬಹುದು. ಆದರೆ ಆದರೆ ಬುದ್ಧಿವಂತ ಬಿಟ್ಟ ಬಾಣವೇನಿದೆ, ದುರ್ಬುದ್ಧಿಯುಳ್ಳ ಬಿಟ್ಟವನು ಏನಿದೆ, ಸಮಗ್ರವಾದ ರಾಷ್ಟ್ರ, ರಾಜನಿಂದ ಸಹಿತವಾದ ಸಮೃದ್ಧವಾದ ರಾಷ್ಟ್ರ ಹಾಳಾಗತ್ತೆ. ಆದ್ದರಿಂದಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಶಕುನಿ, ಕರ್ಣ ಮೊದಲಾದವರ ಮಾತನ್ನು ಕೇಳುವುದರೊಳಗೆ ಬಹಳ ಕೇರ್ಫುಲ್ ಆಗಿರು ಎನ್ನುವುದನ್ನು ಧೃತರಾಷ್ಟ್ರನಿಗೆ ವಿದುರ ತಾನು ತಿಳಿಸಿಕೊಡ್ತಾ ಇದ್ದಾನೆ. ಏಕಂ ವಿಷರಸೋ ಹಂತಿ ಶಸ್ತ್ರೇಣೈಕಶ್ಚ ಬಾಧ್ಯ ವಧ್ಯತೆ ಸರಾಷ್ಟ್ರಂ ಸಪ್ರಜಂ ಹಂತಿ ರಾಜಾನಂ ಮಂತ್ರ ವಿಪ್ಲವ. ವಿಷ ಒಬ್ಬನನ್ನು ಸಂಹಾರವನ್ನು ಮಾಡುತ್ತೆ, ಶಸ್ತ್ರ ಒಬ್ಬನನ್ನೇ ಸಂಹಾರವನ್ನು ಮಾಡುತ್ತೆ. ಆದರೆ ಮಂತ್ರ ವಿಪ್ಲವ, ದುರ್ಬುದ್ಧಿಗಳಿಂದ ಕುತಂತ್ರವನ್ನು ಮಾಡುವಂತಹ ಯಾವ ವ್ಯಕ್ತಿ ಇದ್ದಾನೆ ಆ ವ್ಯಕ್ತಿಯಿಂದ ಸಪ್ರಜ, ಪ್ರಜೆಗಳಿಂದ ಸಹಿತವಾದ ರಾಷ್ಟ್ರ, ಆ ರಾಷ್ಟ್ರದಿಂದ ಸಹಿತನಾದ ರಾಜ ಅವನು ಸಾಯ್ತಾನೆ. ಆದ್ದರಿಂದಾಗಿ ದುರ್ಮಂತ್ರಿಗಳನ್ನು, ಕುಮಂತ್ರಿಗಳನ್ನು, ಕುತಂತ್ರಿಗಳ ಮಾತುಗಳ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಧೃತರಾಷ್ಟ್ರ ಗಮನದಲ್ಲಿ ಇಟ್ಟು. ಏಕಸ್ವಾದುನ ಭುಂಜೀತ ಏಕಶ್ಚ ಅರ್ಥಾನ್ನ ಚಿಂತೆಯೇತ್ ಏಕೋ ನ ಗಚ್ಛೇದ್ ಅಧ್ವಾನಂ ನೈಕ ಸಪ್ತೇಷು ಜಾಗೃಯಾತ್. ಬಹಳ ಅದ್ಭುತವಾದದ್ದು. ಏಕಸ್ವಾದುನ ಭುಂಜಿತ, ರುಚಿ ರುಚಿಯಾದ ಅಡಿಗೆಯನ್ನು ತಾನೊಬ್ಬನು ತಿನ್ನುವ ಹಾಗಿಲ್ಲ, ನಾಲ್ಕು ಜನರಿಗೆ ಕೊಟ್ಟೇ ತಿ ಊಟ ಮಾಡಬೇಕು. ಏಕಶ್ಚ ಅರ್ಥಾನ್ನ ಚಿಂತೆಯೇತ್, ಪುರುಷಾರ್ಥಗಳನ್ನು ವಿಚಾರವನ್ನು ಮಾಡ್ತಾ ಇರುವಾಗ ಒಬ್ಬನೇ ವಿಚಾರವನ್ನು ಮಾಡಿ ಡಿಸಿಷನ್ಗಳನ್ನು ತೆಗೆದುಕೊಳ್ಳುವ ಹಾಗಿಲ್ಲ. ನಾಲ್ಕು ಜನರ ಜೊತೆಗೆ ವಿಚಾರವನ್ನು ಮಾಡಿ ನಿರ್ಧಾರ ತಾನು ತೆಗೆದುಕೊಳ್ಳಲಿ. ಆದರೆ ವಿಚಾರ ಮಾಡುವಾಗ ಮಾತ್ರ ಅನೇಕ ಜನರೊಟ್ಟಿಗೆ ವಿಚಾರವನ್ನು ಮಾಡುವುದು ಇದು ಬುದ್ಧಿವಂತರ ಕರ್ತವ್ಯವಿದೆ. ಏಕೋನ ಗಚ್ಛೇದ ಅಧ್ವಾನಂ, ದೊಡ್ಡದಾದ ರಾಜಮಾರ್ಗವಿದೆ, ಅಲ್ಲಿ ತಾನೊಬ್ಬನು ಎಂದಿಗೂ ಹೋಗಬಾರದು. ಮರ್ಸಡೀಸ್ ಕಾರಿನಿಂದ ಹಾನಿಯಾಗಬಹುದು ಅಥವಾ ನಾಯಿಗಳಿಂದಲೂ ಹಾನಿಯಾಗಬಹುದು, ಏನಾದರೂ ಆಗಬಹುದು. ಆದ್ದರಿಂದ ಒಬ್ಬನೇ ಮಾರ್ಗ ಮಧ್ಯದೊಳಗೆ ಹೋಗುವ ಹಾಗಿಲ್ಲ. ನೈಕ ಸುಪ್ತೇಶು ಜಾಗೃಯಾತ್, ಎಲ್ಲರೂ ಮಲಗಿದಾಗ ತಾನೊಬ್ಬ ಎಚ್ಚರ ಇರಬಾರದು.
ಇದರಿಂದ ಸಾಕಷ್ಟು ವಿಷಯಗಳನ್ನು ನಮಗೆ ತಿಳಿಸಿಕೊಡ್ತಾರೆ. ಆದ್ದರಿಂದಾಗಿ ಈ ತರಹದಿಂದ ಹೇಳ್ತಾನೆ. ಏಕಮಾ ಇಷ್ಟು ಹೇಳ್ತಾ ಮುಂದೆ ಹೇಳ್ತಾನೆ, ಅಂದರೆ ಒಂದರಿಂದ ತಿಳಿಸಿಕೊಡಬಹುದಾದ ಎಲ್ಲ ವಿಷಯಗಳನ್ನು ಸಂಗ್ರಹವನ್ನು ಮಾಡಿ ಕೊಡ್ತಾ ಇದ್ದಾನೆ. ಏಕ ಕ್ಷಮವತಾಂ ದೋಷಃ ದ್ವಿತೀಯೋ ನೋಪವಿದ್ಯತೆ ಯದೇನಂ ಕ್ಷಮಯಾ ಯುಕ್ತಂ ಅಶಕ್ತಂ ಮನ್ಯತೆ ಜನಃ. ಕ್ಷಮಾವಂತನಲ್ಲಿ ಒಂದು ಅದ್ಭುತವಾದ ದೋಷವಿದೆ, ಅದು ಬಿಟ್ಟು ಇನ್ಯಾವುದೂ ದೋಷಗಳಿಲ್ಲ. ಕ್ಷಮೆ ಮಾಡುವವನಲ್ಲಿ ಒಂದೇ ಒಂದು ದೋಷ. ಅದು ಏನು ದೋಷ ಅಂತಂದರೆ, ಅವನನ್ನು ಯಾರು ಕ್ಷಮೆ ಮಾಡ್ತಾನೆ, ಕ್ಷಮೆ ಮಾಡುವವನನ್ನು ಅಶಕ್ತ ಎಂಬುದಾಗಿ ಜಗತ್ತು ಭಾವಿಸುತ್ತೆ. ಅಷ್ಟೇ ದೋಷವಿದೆ. ಅದು ಬಿಟ್ಟರೆ ಕ್ಷಮಾವಂತನಿಗೆ ನೂರಾರು ಗುಣಗಳಿವೆ, ಸಾವಿರಾರು ಗುಣಗಳಿವೆ, ಲಕ್ಷಾವಧಿ ಗುಣಗಳಿವೆ. ಅವನ ಪಾತ್ರ ಎಷ್ಟಿದೆ ಅಷ್ಟೆಲ್ಲ ಗುಣಗಳನ್ನು ಅವನು ಸಂಪಾದಿಸಿಕೊಳ್ಳಲಿಕ್ಕೆ ಸಾಧ್ಯವಿದೆ ಕ್ಷಮಾವಂತನಿಗೆ. ಕ್ಷಮಾವಂತನಲ್ಲಿ ಇರುವ ದೋಷ ಒಂದೇ ಒಂದು ದೋಷ, ನಾಲ್ಕು ಜನ ಇವನನ್ನು ಅಶಕ್ತ ಎಂಬುದಾಗಿ ಗುರುತಿಸ್ತಾರೆ. ತನ್ನನ್ನು ತಾನು ದುರ್ಬಲ ಎಂಬುದಾಗಿ ಯಾಕೆ ತಿಳಿದುಕೊಳ್ಳಬೇಕು ಎನ್ನುವ ವಿಷಯದೊಳಗೆ ಅವನು ಕ್ಷಮೆಯನ್ನು ದೂರ ತಟ್ಟಿ ಅವನು ಕ್ರೋಧ ಮಾರ್ಗವನ್ನು, ಸಿಟ್ಟಿನ ಮಾರ್ಗವನ್ನು ತಾನು ಹಿಡೀಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆದ್ದರಿಂದಾಗಿ ಕ್ಷಮಾವಂತನಲ್ಲಿ ಇರುವ ದೋಷ ಒಂದೇ ದೋಷ, ಗುಣಗಳು ನೂರಾರು ಗುಣಗಳು. ಆದ್ದರಿಂದಾಗಿ ಧೃತರಾಷ್ಟ್ರ ಕ್ಷಮ ಮಾಡು, ಸನ್ಮಾರ್ಗವನ್ನು ಹೊಂದು. ಸೋಸ್ಯ ದೋಷೋ ನ ಮಂತವ್ಯವಃ ಕ್ಷಮಾಹಿ ಪರಮಂ ಬಲಂ. ಅಲ್ಲ, ಆ ಕ್ಷಮಾವಂತನಿಗೆ ದುರ್ಬಲ, ದೌರ್ಬಲ್ಯ, ದುರ್ಬಲ ಎನ್ನುವುದೇ ದೊಡ್ಡ ದೋಷವಾಗಿರುವಾಗ ಆ ದೋಷದ ಕಡೆಗೆ ಗಮನ ಕೊಡಬಾರದೆ ಅಂತ ಕೇಳಿದರೆ ವಿದುರ ಹೇಳ್ತಾನೆ, ಹೌದು, ನೀನು ದುರ್ಬಲನಾದರೆ ದುರ್ಬಲನಾಗು, ಆದರೆ ಕ್ಷಮಾಹಿ ಪರಮಂ ಬಲಂ, ದುಷ್ಟರ ಮೇಲೆ ಮಾಡುವ ಕ್ಷಮೆ, ಶಿಷ್ಟರ ಮೇಲೆ ಮಾಡುವ ಕ್ಷಮೆ ಏನಿದೆ ಇದು ಮಹಾಬಲಾಢ್ಯನನ್ನಾಗಿ ಮಾಡುತ್ತೆ. ದುರ್ಬಲರನ್ನು ಶಿಕ್ಷಿಸು, ಆದರೆ ಶಿಷ್ಟರ ಮೇಲೆ ಮಾಡುವ ಕ್ಷಮೆ ಏನಿದೆ ನಿನ್ನನ್ನು ಬಲಾಢ್ಯನ ತಮನನ್ನಾಗಿ ಮಾಡಿಬಿಡತ್ತೆ. ಯಾಕೆ? ಕ್ಷಮಾ ಗುಣೋ ಹ್ಯಶಕ್ತಾನಾಂ ಶಕ್ತಾನಾಂ ಭೂಷಣಂ ಕ್ಷಮಾ. ಯಾರು ದುರ್ಬಲನಿದ್ದಾನೆ ಅವನಿಗೆ ಕ್ಷಮ ಏನಿದೆ ಇದು ಗುಣವಾಗತ್ತೆ. ಯಾರು ಪ್ರಬಲನಾಗಿದ್ದಾನೆ ಅವನಿಗೆ ಕ್ಷಮ ಏನಿದೆ ಭೂಷಣವಾಗತ್ತೆ. ಬಲಾಢ್ಯನಾದವನಿಗೆ ಕ್ಷಮ ಇದು ಭೂಷಣವಾದರೆ ದುರ್ಬಲನಾದವನಿಗೆ ಕ್ಷಮ ಇದು ಗುಣವಾಗತ್ತೆ. ಆದ್ದರಿಂದಾಗಿ ಕ್ಷಮೆಯನ್ನು ಎಂದಿಗೂ ಬಿಡಬೇಡ. ಕ್ಷಮಾ ವಶೀಕೃತಿರ್ಲೋಕೆ ಕ್ಷಮಯ ಕಿಂನ ಸಾಧ್ಯತೆ. ಕ್ಷಮೆಯೆಂದನ್ನು ತನ್ನ ವಶದೊಳಗೆ ಇಟ್ಟುಕೊಂಡು ಬಿಟ್ಟ ಅಂತಾದರೆ ಜಗತ್ತಿನೊಳಗೆ ಅಸಾಧ್ಯವಾದದ್ದು ಯಾವುದಿದೆ? ಎಲ್ಲವನ್ನೂ ಸಾಧಿಸ್ತಾನೆ, ಎಲ್ಲವೂ ಅವನ ಕಾಲಿಗೆ ಬಂದು ಬೀಳುತ್ತೆ.
ಶಾಂತಿ ಖಡ್ಗ ಕರೆಯಸ್ಯ ಕಿಂ ಕರಿಷ್ಯತಿ ದುರ್ಜನ. ಕ್ಷಮಾ ಎಂಬ ಖಡ್ಗ ಕೈಯಲ್ಲಿರುವಾಗ ದುಷ್ಟರು ಏನ್ ಮಾಡ್ಲಿಕ್ಕೆ ಸಾಧ್ಯ? ಅಂಜಿ ಹೋಗ್ತಾರೆ, ಹೆದುರಿ ಹೋಗ್ತಾರೆ, ದಿಕ್ಕಪಾಲಾಗಿ ಹೋಗ್ತಾರೆ. ದುರ್ಜನ ನಿನ್ನ ಹತ್ರ ಬರುವುದಿಲ್ಲ. ಆದ್ದರಿಂದಾಗಿ ಕ್ಷಮ ಅದ್ಭುತವಾದದ್ದು. ಮುಂದೆ ಹೇಳ್ತಾರೆ, ಅತೃಣೇ ಪತಿತೋ ವನ್ನಿಹಿ ಸ್ವಯಮೇವ ಉಪಶಾಮ್ಯತಿ ಅಕ್ಷಮಾವಾನ್ ಪರಂ ದೋಷೈಹಿ ಆತ್ಮಾನಂ ಚೈವ ಯೋಜಯೇತ್. ಅತೃಣೆ, ಹುಲ್ಲು ಇಲ್ಲದ ಗಟ್ಟಿಯಾದ ಸ್ಥಳದಲ್ಲಿ ಕೆಂಡ ಬಿದ್ದರೆ ಆ ಕೆಂಡ ಏನಾಗತ್ತೆ? ತನ್ನಷ್ಟಕ್ಕೆ ತಾನೇ ಶಾಂತವಾಗಿ ಹೋಗಿಬಿಡುತ್ತೆ. ಕೋಲ್ ತಗೋ ಓಡಿಸು, ಹಣ್ಣು ತಗೊಂಡು ಹೋಗ್ತಾವೆಲ್ಲ. ಅತೃಣೆ ಪತಿತೋ ವನ್ನಿ ಸ್ವಯಮೇವೋಪಶಾಮ್ಯತಿ ಅಕ್ಷಮಾವಾನ್ ಪರಂ ದೋಷೈ ಆತ್ಮಾನಂಚೈವ ಯೋಜಯೇತ್. ಅತೃಣೆ, ತೃಣವಲ್ಲದ ಗಟ್ಟಿಯಾದ ಸ್ಥಳದೊಳಗೆ ಏನಾದರೂ ಕೆಂಡ ಬಿದ್ದರೆ ಆ ಕೆಂಡ ತನ್ನಷ್ಟಕ್ಕೆ ತಾನೇ ಶಾಂತವಾಗಿ ಬಿಡುತ್ತೆ. ಹೇಗೋ ಹಾಗೆ ಕ್ಷಮೆ ಇಲ್ಲದ ವ್ಯಕ್ತಿ ತಾನು ಎಷ್ಟು ಕಠೋರನಾದರೂ ಕೂಡ ಒಳಗೊಳಗೇನೆ ತಾನು ಶಾಂತವಾಗಿ ಬಿಡ್ತಾನೆ, ಸುಟ್ಟು ಹೋಗ್ತಾನೆ, ಸತ್ತು ಹೋಗ್ತಾನೆ. ಆದ್ದರಿಂದಾಗಿ ಕ್ಷಮ ಇದು ಅತ್ಯಂತ ಯೋಗ್ಯವಾದದ್ದು. ಏಕೋ ಧರ್ಮ ಪರಶ್ರೇಯ ಕ್ಷಮೈಕಾ ಶಾಂತಿರುತ್ತಮ ವಿದ್ಯೈಕಾ ಪರಮಾ ತೃಪ್ತಿ ಅಹಿಂಸೈಕಾ ಸುಖಾವಾಹ. ಜಗತ್ತಿನೊಳಗೆ ಶ್ರೇಷ್ಠವಾದ ಧರ್ಮ ಇದು ಕ್ಷಮಾ, ಅತ್ಯುತ್ತಮವಾದ ಧರ್ಮ ಇದು ಕ್ಷಮ. ಒಂದು ವಿದ್ಯೆ ಅಂತಾದರೆ ಅದು ಪರಮಾ ತೃಪ್ತಿ, ಅದ್ಭುತವಾದ ತೃಪ್ತಿ ಏನಿದೆ ಇದು ಅದ್ಭುತವಾದ ವಿದ್ಯೆ. ಅಹಿಂಸಾ, ಒಂದು ಅಹಿಂಸಾ ಏನಿದೆ ಇದು ಜಗತ್ತಿಗೆ ಸುಖವನ್ನು ತಂದುಕೊಡುವಂತಹದ್ದು. ಆದ್ದರಿಂದಾಗಿ ಒಂದು ಕ್ಷಮ, ಒಂದು ಅಹಿಂಸಾ, ಇವುಗಳನ್ನು ನೀನು ರೂಢಿಸಿಕೋ, ಜಗತ್ತಿನೊಳಗೆ ಉನ್ನತ ಮಟ್ಟವನ್ನು ಸಾಧಿಸ್ತೀಯ ಅಂತ. ಒಂದು ಯಾವುದಿರಬೇಕು ಎನ್ನುವ ವಿಷಯದೊಳಗೆ ಕ್ಷಮೆಯೊಂದು ಇರಲೇಬೇಕು ಎಂಬುದಾಗಿ ಗಟ್ಟಿಯಾಗಿ ಪ್ರತಿಪಾದನೆಯನ್ನು ಮಾಡಿ ಇನ್ನು ಎರಡರ ಬಗ್ಗೆ ಹೇಳ್ತಾನೆ ವಿದುರ. ದ್ವಾವಿಮೌ ಗ್ರಸತೆ ಭೂಮಿ ಸರ್ಪೋ ಬಿಲಶಯಾನಿವ ರಾಜಾನಂಚ ಅವಿರೋದ್ಧಾರಂ ಬ್ರಾಹ್ಮಣಂ ಚಾಪ್ರವಾಸಿನಂ.
ಇಬ್ಬರನ್ನು ಭೂಮಿ ನುಂಗಿ ಹಾಕತ್ತೆ. ಹೇಗೆ ಅಂತಂದ್ರೆ, ಬಿಲ, ಸಣ್ಣ ಸಣ್ಣ ಬಿಲದೊಳಗೆ ಇರುವಂತಹ ಇಲಿ ಮೊದಲಾದವುಗಳನ್ನು ಸರ್ಪ ಹೇಗೆ ನುಂಗಿ ಹಾಕತ್ತೋ ಹಾಗೆ ಇಬ್ಬರನ್ನು ಭೂಮಿ ನುಂಗಿ ಹಾಕತ್ತೆ. ಅದು ಯಾರು ಅಂತಂದ್ರೆ ವಿರೋಧವನ್ನು ಮಾಡದ ರಾಜನನ್ನು, ಅಧರ್ಮಗಳು ನಡೀತಾ ಇರುವಾಗ ವಿರೋಧವನ್ನು ಮಾಡದ ಯಜಮಾನನನ್ನು ಭೂಮಿ ನುಂಗಿ ಹಾಕತ್ತೆ. ಒಂದೇ ಕಡೆಗೆ ಕುಳಿತುಕೊಂಡಿರ್ತಕ್ಕಂಥ ಬ್ರಾಹ್ಮಣನನ್ನು ನುಂಗಿ ಹಾಕತ್ತೆ. ಆದ್ದರಿಂದಾಗಿ ಬ್ರಾಹ್ಮಣ ವಿವಿಧ ದೇಶಗಳಲ್ಲಿ ಸಂಚಾರವನ್ನು ಮಾಡ್ತಾ ಧರ್ಮ ಪ್ರಚಾರ, ಧರ್ಮ ಪ್ರಕಾರವನ್ನು, ಧರ್ಮ ಪ್ರಚುರತೆಯನ್ನು, ಜ್ಞಾನ ಪ್ರಸಾರವನ್ನು ನಿರಂತರವಾಗಿ ಮಾಡ್ತಾ ಇರಬೇಕು. ಅವನು ಸೇಫೆಸ್ಟ್ ಆಗಿರ್ತಾನೆ. ವಿರೋಧಗಳನ್ನು ಹುಟ್ಟಿ ಹಾಕದ, ವಿರೋಧಿಗಳನ್ನು ಮಟ್ಟ ಹಾಕದ ರಾಜನನ್ನು ಕೂಡ ಭೂಮಿ ತಿಂದು ಹಾಕತ್ತೆ. ಆದ್ದರಿಂದಾಗಿ ಇವರಿಬ್ಬರು ಎಚ್ಚರದಲ್ಲಿ ಇರಬೇಕು. ದ್ವೇಕರ್ಮಣಿ ನರಕುರ್ವನ್ ಅಸ್ಮಿನ್ ಲೋಕೆ ವಿರಚತಿ ಅಬ್ರುವನ್ ಪರುಷಂ ಕಿಂಚಿದ್ ಅಸತೋ ಅನರ್ಚಯೋಂಸ್ತಥ. ತನ್ನನ್ನು ತಾನು ಹೊಗಳಿಕೊಳ್ಳುವವನನ್ನು ಜಗತ್ತು ಎಂದಿಗೂ ಕ್ಷಮೆ ಮಾಡುವುದಿಲ್ಲ. ಇನ್ನೊಂದು, ತನ್ನನ್ನು ತಾನು ದುರ್ಜನರನ್ನು ಪೂಜೆ ಮಾಡುವವನು ಕೂಡ ಜಗತ್ತು ಕ್ಷಮೆ ಮಾಡುವುದಿಲ್ಲ. ಇಬ್ಬರನ್ನು ಜಗತ್ತು ಕ್ಷಮೆ ಮಾಡುವುದಿಲ್ಲ. ಒಂದು ತನ್ನನ್ನು ತಾನು ಹೊಗಳಿಕೊಳ್ಳುವುದನ್ನು, ಇನ್ನೊಂದು ದುಷ್ಟರನ್ನು ಪೂಜೆ ಮಾಡುವವನನ್ನು ಎಂದಿಗೂ ಕೂಡ ಜಗತ್ತು ಒಪ್ಪಿಕೊಳ್ಳಲಾರು. ಈ ಇಬ್ಬರು ಎಲ್ಲಿ ಇದ್ದಾರೆ ನೋಡಿಕೋ. ನ್ಯಾಯಾಗತಸ್ಯ ದ್ರವ್ಯಸ್ಯ ಬೋದ್ಧವ್ಯೌ ದ್ವಯಾತಿಕ್ರಮೋ ಅಪಾತ್ರೆ ಪ್ರತಿಪತ್ತಿಶ್ಚ ಪಾತ್ರೆ ಅಪ್ರತಿಪಾದನಂ. ನ್ಯಾಯಯುತವಾಗಿ ಸಂಪಾದನೆ ಮಾಡಿದ ನಮ್ಮ ಹಣವೇನಿದೆ, ಆ ಹಣವನ್ನು ಪ್ರ ಪಾತ್ರನಾದವನಿಗೆ ಕೊಡದೆ ಅಪಾತ್ರನಿಗೆ ಕೊಟ್ಟೆವು ಅಂತಾದರೆ ಆ ನ್ಯಾಯಯುತವಾದ ಹಣದ ಸಮಾಧಿಯನ್ನು ನಾವೇ ಮಾಡಿದ ಹಾಗೆ, ಕೈಯಾರೆ ಮಾಡಿದ ಹಾಗೆ. ಆದ್ದರಿಂದಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಏನು ಅಂತೆ, ನ್ಯಾಯದಿಂದ ಬಂದ ಹಣವನ್ನು ಪಾತ್ರನಿಗೇ ಕೊಡಬೇಕು. ನಮ್ಮ ಗುರುಗಳು ನಮ್ಮ ಗೆಳೆಯನಿಗೆ ಒಂದು ಮಾತು ಹೇಳಿದ್ರು. ತನ್ನ ಮಿತ್ರ ಅವನ ಮಗನ ಉಪನಯನವಿತ್ತು. ಆ ಉಪನಯನದ ಪ್ರಸಂಗದಲ್ಲಿ ಉಪನಯನ ನಿಶ್ಚಯವಾದಾಗ ಗುರುಗಳಿಗೆ ಆಮಂತ್ರಣವನ್ನು ಕೊಡುವುದಕ್ಕಾಗಿ ಹೋಡಿದಾಗ ಹೋದಾಗ ಒಂದು ಮಾತು ಹೇಳಿದರು. ನೀನೇನು ನಿನ್ನ ಮಗನ ಒಳಿತಿಗಾಗಿ ಏನು ದಾನಾದಿಗಳನ್ನು ಮಾಡುವವನಿದ್ದೀಯಲ್ಲ ಉಪನಯನದ ಪ್ರಸಂಗದಲ್ಲಿ, ಆ ದಾನವೇನಿದೆ ಕೇವಲ ನ್ಯಾಯಯುತವಾಗಿ ಸಂಪಾದನೆ ಮಾಡಿದ ನಿನ್ನ ಪಾಠ ಪ್ರವಚನದಿಂದ ಬಂದ ಶುದ್ಧವಾದ ಹಣವನ್ನೇ ದಾನವಾಗಿ ಕೊಡು, ಇದು ನಿನಗೂ ನಿನ್ನ ವಂಶಕ್ಕೂ ಹಿತವಾಗತ್ತೆ, ಒಳ್ಳೆಯದಾಗತ್ತೆ ಎಂಬುದಾಗಿ.
ಆದ್ದರಿಂದಾಗಿ ನ್ಯಾಯಯುತವಾದ ಹಣವೇನಿದೆ ಇದು ಪಾತ್ರರಿಗೆ ಕೊಡುವುದು. ನ್ಯಾಯಯುತವಾದ ಬಂದ ಹಣವನ್ನು ಅಪಾತ್ರನಿಗೆ ಕೊಟ್ಟರೆ ಮಹಾಹಾನಿಯಾಗತ್ತೆ, ಅನರ್ಥವಾಗತ್ತೆ. ಹಾ, ಕದಾಚಿತ್ ಅನ್ಯಾಯದಿಂದ ಅಥವಾ ಶುದ್ಧವಾದ ನ್ಯಾಯವಲ್ಲದ ಮಾರ್ಗದಿಂದ ಬಂದ ಹಣವೇನಿದೆ ಅದು ಅಪಾತ್ರರಿಗೆ ಕೊಡೋಣ ಅವಶ್ಯವಾಗಿ. ಆದರೆ ಪಾತ್ರನಿಗೆ ಕೊಡಬೇಕಾದ ದಾನವೇನಿದೆ ಇದು ನ್ಯಾಯಯುತವಾದದ್ದೇ ಆಗಿರಬೇಕು. ಇದೇ ಶ್ರೇಯಸ್ಸು, ಇದರಿಂದಲೇನೆ ಮಂಗಳವಾಗತ್ತೆ. ಬಹಳ ಅದ್ಭುತವಾದ ನೀತಿಗಳನ್ನೆಲ್ಲ ವಿದುರ ನಮಗೆ ತಿಳಿಸಿಕೊಡ್ತಾನೆ. ಮುಂದೊಂದು ಅದ್ಭುತವಾದ ಮಾತನ್ನು ಹೇಳ್ತಾನೆ. ದ್ವಾವಂಭಸಿ ನಿವೇಷ್ಟವ್ಯೋ ಗಲೇ ಬದ್ಧ್ವಾ ದೃಢಾಂ ಶಿಲಾಂ ಧನವಂತ ಮದಾತಾರಂ ದರಿದ್ರಂಚಾತಪಸ್ವಿನಂ. ಬಹಳ ಅದ್ಭುತವಾದ ಮಾತು. ಇಬ್ಬರನ್ನು ಏನ್ ಮಾಡಬೇಕು ಅಂತಂದ್ರೆ ಕುತ್ತಿಗೆಗೆ ದೊಡ್ಡ ಗುಂಡಕಲ್ಲು ಕಟ್ಟಿ ಸಮುದ್ರದ ಬಿಸಾಡಿ ಬಿಡ್ಬೇಕಂತ ಇಬ್ಬರನ್ನು. ಯಾರು ಇಬ್ಬರನ್ನು ಅಂತ ಕೇಳಿದರೆ ಮಹಾಭಾರತ ಹೇಳುತ್ತೆ, ಧನವಂತ ಮದಾತಾರಂ, ಶ್ರೀಮಂತನಿದ್ದಾನೆ, ಧನ ಕೊಡುವುದಿಲ್ಲ, ಅವನನ್ನು ಎತ್ತಿ ಬಿಸಾಡಿ ಬಿಡುವುದು. ಎರಡನೇದ್ದು ಮಹಾ ದರಿದ್ರನಾಗಿದ್ದಾನೆ, ತಪಸ್ಸು ಮಾಡುವುದಿಲ್ಲ. ಇವತ್ತು ನಮಗೆಲ್ಲರೂ, ನಾವೆಲ್ಲರೂ ಇವತ್ತು ಮಹಾಭಾರತವನ್ನು ಕೇಳ್ತಾ ಇರುವ, ಕೇಳುವ ಅಥವಾ ಇನ್ನು ಜಗತ್ತಿನಲ್ಲಿ ನಮ್ಮ ಪರಿಚಯ ಇದ್ದು ಎಲ್ಲರೂ ಕೂಡ ನಮ್ಮನ್ನು ನಾವು ಶ್ರೀಮಂತರು ಅಂತ ಒಪ್ಪಿಕೊಳ್ಳುವುದಿಲ್ಲ, ಆದ್ರಿಂದಾಗಿ ನಾವು ದಾನ ಕೊಡುವುದಿಲ್ಲ, ಬಿಟ್ಬಿಡೋಣ. ಇವತ್ತು ರಾಯರಿಗಿಂತಲೂ ಯಾದವಾರ್ಯರಿಗಿಂತಲೂ ಶ್ರೀನಿವಾಸ ತೀರ್ಥರಿಗಿಂತಲೂ ಮಹಾಮಾಗ್ನಿ ವಿಜಯದಾಸರು, ಜಗನ್ನಾಥದಾಸರು, ಪುರಂದರದಾಸರು, ಗೋಪಾಲದಾಸರಿಗಿಂತಲೂ ಭಾರಿ ಭಾರಿ ಶ್ರೀಮಂತರು ನಾವಿದ್ದೇವೆ. ಹಾಗಿದ್ದರೂ ನಾವು ಶ್ರೀಮಂತರಂತ ಒಪ್ಪಿಕೊಳ್ಳುವುದಿಲ್ಲ, ಆದ್ದರಿಂದಾಗಿ ನಾವು ದಾನ ಕೊಡುವುದಿಲ್ಲ, ನಾವು ದರಿದ್ರರೇ ಎಂಬುದಾಗಿಯೇನೆ ನಮಗೆ ಫೀಲ್ ಇದೆ, ಆದ್ದರಿಂದಾಗಿ ನಾವು ದರಿದ್ರರೇ ಒಪ್ಪಿಕೊಳ್ಳೋಣ, ನಾವು ಸೇಫ್. ಆದರೆ ದರಿದ್ರನಾಗಿದ್ದೇನೆ ಎಂದು ಗೊತ್ತಿದ್ದೂ ನಾ ತಪಸ್ಸು ಮಾಡುವುದಿಲ್ಲ ಅಂತಂದ್ಮೇಲೆ ನಾ ಬದುಕಿ ಏನು ವೇಸ್ಟ್ ಸಾರ್ಥಕವಿದೆ? ಉಪವಾಸ ಮಾಡು, ವನವಾಸವನ್ನು ಮಾಡು, ತೀರ್ಥಯಾತ್ರೆಯನ್ನು ಮಾಡು, ಜಪ ಮಾಡು, ಪಾರಾಯಣವನ್ನು ಮಾಡು, ನಾನಾ ವಿಧವಾದ ಮಂತ್ರಗಳಿವೆ, ತಂತ್ರಗಳಿವೆ, ಪ್ರದಕ್ಷಿಣೆ ಇದೆ, ನಮಸ್ಕಾರವಿದೆ, ಬ್ರಾಹ್ಮಣರಿಗೆ ಅತಿಥಿ ಅಭ್ಯಾಗತರಿಗೆ ಸೇವೆ ಇದೆ, ನಮಸ್ಕಾರವಿದೆ, ಅವರಿಗೆ ಅನ್ನದಾನವಿದೆ, ನಾನಾ ತರಹದ ನಾನಾ ತರಹದ ನಾನಾ ಜನಸ್ಯ ಶುಶ್ರೂಷ ಕರ್ತವ್ಯ, ಈ ತರಹದ ನಾನಾ ತರಹದ ತಪಸ್ಸುಗಳಿವೆ. ಶ್ರೀಮಂತ ಅಂತ ಒಪ್ಪಿಕೊಂಡರೆ ದಾನ ಕೊಡಬೇಕಾಗತ್ತೆ, ಆದ್ರಿಂದ ಶ್ರೀಮಂತನಲ್ಲ. ದರಿದ್ರ ಅಂತ ಒಪ್ಪಿಕೊಂಡರೆ ತಪಸ್ಸು ಮಾಡಬೇಕಾಗತ್ತೆ, ಆದ್ರಿಂದಾಗಿ ದರಿದ್ರನಲ್ಲ. ಅಂದ್ರೆ ಶ್ರೀಮಂತನೂ ಅಂತೂ ಒಪ್ಪಿಕೊಳ್ಳಿಕ್ಕೆ ಸಾಧ್ಯವಿಲ್ಲ, ನಾವು ದರಿದ್ರರೂ ಅಂತೂ ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಆ ತರಹದ ದುರವಸ್ಥೆಯೊಳಗೆ ಸಿಕ್ಕದ್ದಕ್ಕಾಗಿ ನಾವು ದಾನ ಕೊಟ್ಟು ಪಾಪ ಕಳೆದುಕೊಳ್ಳಲಿಕ್ಕೆ ಸಿದ್ಧರಿಲ್ಲ, ತಪಸ್ಸು ಮಾಡಿಯೂ ಪಾಪ ಕಳೆದುಕೊಳ್ಳಲಿಕ್ಕೆ ಸಿದ್ಧರಿಲ್ಲ. ಇಂತಹ ಅಯೋಮಯವಾದ ಸ್ಥಿತಿಯೊಳಗೆ ಇವತ್ತು ನಾವು ಇದ್ದೇವೆ.
ವಿಚಿತ್ರವಾದ ಪರಿಸ್ಥಿತಿಯೊಳಗೆ ನಾವಿದ್ದೇವೆ. ಅಂತಹ ನಮ್ಮನ್ನು ಏನ್ ಮಾಡಬೇಕು ಅಂತಂದ್ರೆ, ದ್ವಾವಂಭಸಿ ನಿವೇಷ್ಟವ್ಯೋ ಗಲೇ ಬದ್ಧ್ವಾ ದೃಢಾಂ ಶಿಲಾಂ ಧನವಂತಮದಾತಾರಂ ದರಿದ್ರಂಚ ಆತಪಸ್ವಿನ. ನಮ್ಮನ್ನು ಎತ್ತಿ ಕತ್ತಿಗೆ ದೊಡ್ಡ ಗುಂಡಕಲ್ಲು ಕಟ್ಟಿ ಸಮುದ್ರದ ಬಿಸಾಡಿ ಬಿಡ್ಬೇಕಂತ, ಇನ್ ಪುನಃ ಎಂದಿಗೂ ಎದ್ದು ಬಾರದಿರುವ ಹಾಗೆ. ದ್ವಾವಿಮೌ ಪುರುಷೌ ವ್ಯಾಘ್ರ ಸೂರ್ಯಮಂಡಲ ಭೇದಿನೋ ಪರಿವ್ರಾಡ್ ಯೋಗಯುಕ್ತಶ್ಚೇ ರಣೇ ಚಾಭಿಮುಖೋ ಹತಃ. ಇಬ್ಬರು ಯುದ್ಧದೊಳಗೆ ಬೆನ್ನು ತೋರಿಸುವವನು, ಬ್ರಾಹ್ಮಣನಾಗಿ ಗಾಯತ್ರಿ ಜಪ ಮಾಡದಿರುವವನು, ಇವರಿಬ್ಬರೂ ಬದುಕಿದರೂ ಅಷ್ಟೇ ಸತ್ತರೂ ಅಷ್ಟೇ, ಅವರನ್ನು ಸಾಯಲಿಕ್ಕೆ ಬಿಡುವುದೇ ಯೋಗ್ಯವಾದದ್ದು ಶ್ರೀಮನ್ಮಹಾಭಾರತ. ಯುದ್ಧ ಇದು ಸೂರ್ಯನ ಆರಾಧನೆ, ಗಾಯತ್ರಿ ಜಪ ಇದು ಸೂರ್ಯನ ಆರಾಧನೆ. ಸೂರ್ಯನ ಆರಾಧನೆಯನ್ನು ತಪ್ಪಿಸುವ ಎರಡು ಮಾರ್ಗಗಳಿದೆ. ಒಂದು ಗಾಯತ್ರಿ ಜಪ ಸಂಧ್ಯಾವಂದನ ಮಾಡದಿರುವುದು, ಇನ್ನೊಂದು ಯುದ್ಧದೊಳಗೆ ರಣರಂಗದೊಳಗೆ ಬೆನ್ನು ತೋರಿಸುವುದು. ಇವರಿಬ್ಬರನ್ನೂ ಕೂಡ ಏನೂ ವಿಚಾರವನ್ನು ಮಾಡದೆ ಗಲ್ಲಿಗೇರಿಸಿಬಿಡಬೇಕಂತ. ಅವನು ಇದ್ದರೆಷ್ಟು, ಇಲ್ಲದೇ ಇದ್ದರೆಷ್ಟು ಮಹಾಭಾರತ ಹೇಳುತ್ತೆ ಅಂತ. ಇಷ್ಟು ಎರಡರ ಬಗ್ಗೆ, ಎರಡರ ಗುಂಪು. ಒಂದು ಇರಲೇಬೇಕು, ಕ್ಷಮ ಇರಬೇಕು ಅಂತ ಹೇಳಿದರು. ಇನ್ನು ಎರಡು ಯಾವುದು? ಎರಡು ಇರುವುದರಿಂದ ಯಾವುದು ಎರಡು ಇರುವುದರಿಂದ ಹಾನಿಯಾಗತ್ತೆ, ಯಾವುದು ಎರಡು ಇರುವುದರಿಂದ ಲಾಭವಾಗತ್ತೆ, ಯಾವ ಎರಡು ಇದ್ದರೂ ಅಷ್ಟೇ ಇಲ್ಲದೇ ಇದ್ದರೂ ಅಷ್ಟೇ, ಆ ಎಲ್ಲ ವಿಷಯಗಳನ್ನು ಏಕತ್ರ ಸಂಗ್ರಹವನ್ನು ಮಾಡಿ ಶ್ರೀಮನ್ ಮಹಾಭಾರತ ನಮಗೆ ತಿಳಿಸಿಕೊಡುತ್ತೆ. ಮುಂದೆ ತ್ರಿವಿಧ ಪುರುಷ ರಾಜನ್ ಇನ್ನು ಮೂರರ ಬಗ್ಗೆ ಹೇಳ್ತಾರೆ. ಮೂರು ನಾಲ್ಕು ಹೀಗೆ ಹತ್ತರ ಬಗ್ಗೆ ಕ್ರಮವಾಗಿ ಹೇಳ್ತಾ ಹೋಗ್ತಾರೆ. ಅದನ್ನೆಲ್ಲವನ್ನು ಕೂಡ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ವಿಶೇಷವಾಗಿ ಪಕ್ಷಮಾಸದಲ್ಲಿ ಪಿತೃಗಳ ಆರಾಧನೆಯನ್ನು ಬಹಳ ಉನ್ನತ ಗುಣಮಟ್ಟದಲ್ಲಿ ಮಾಡಬೇಕು. ಪಿತೃಗಳಿಗಾಗಿ ಅನ್ನದಾನ, ಪಿತೃಗಳ ಸಂತೃಪ್ತಿಗಾಗಿ ಪಿತೃಗಳ ಅನುಗ್ರಹಕ್ಕಾಗಿ ಧನದಾನ, ಪಿತೃಗಳ ಸಂತೃಪ್ತಿಗಾಗಿ ವಸ್ತ್ರದಾನ, ಪಿತೃಗಳಿಗಾಗಿ ಪಿತೃಗಳ ಸಂತೃಪ್ತಿಗಾಗಿ ಪಿಂಡ ಪ್ರದಾನ, ಪಿಂಡದಾನ, ಈ ತಿಲೋದಕ ದಾನ. ಇವು ಈ ಐದು ದಾನಗಳು, ಒಂದು ತಿಲದಾನ, ತಿಲೋದಕ ದಾನ, ಪಿಂಡದಾನ, ವಸ್ತ್ರದಾನ, ಧನದಾನ, ಅನ್ನದಾನ, ಈ ಐದು ದಾನಗಳನ್ನು ಪಿತೃಗಳಿಗಾಗಿ ಪಿತೃಗಳ ಅನುಗ್ರಹಕ್ಕಾಗಿ ಮಾಡಲೇಬೇಕಾದ ಕರ್ತವ್ಯ.
ನಾನಾ ತರಹದ ಪುಣ್ಯಗಳನ್ನು ಸಂಪಾದನೆಯನ್ನು ಮಾಡಿಟ್ಟುಕೊಂಡಿರ್ತಾರೆ ಪಿತೃಗಳು. ಆ ಎಲ್ಲ ಪುಣ್ಯವಂತರಾದ ಪಿತೃಗಳ ಅನುಗ್ರಹ ನಮ್ಮ ಮೇಲೆ ಆಗುವುದಕ್ಕಾಗಿ ಪಿತೃಗಳ ಆರಾಧನೆಯನ್ನು ಮಾಡುವಂಥ. ಆದ್ದರಿಂದಾಗಿ ನಾಳೆ ನಾಡದ್ದು ಅಚ್ಚೆ ನಾಡದ್ದು ಅಮಾವಾಸ್ಯೆ, ಈ ದಿನಗಳಲ್ಲಿ ಯಾರು ಪಿತೃಗಳ ಆರಾಧನೆಯನ್ನು ಮಾಡುವವರಿದ್ದೀರಿ, ವಿಶೇಷವಾಗಿ ಅನ್ನದಾನ ಮಾಡಿ ಮೊದಲನೇದ್ದು, ವಿಶೇಷವಾಗಿ ಧನದಾನ ಮಾಡಿ ಎರಡನೇದ್ದು, ವಿಶೇಷವಾಗಿ ಅನ್ನದಾನ ಮಾಡಿ ಮೂರನೇದ್ದು, ವಿಶೇಷವಾಗಿ ತಿಲೋದಕ ದಾನ ಕೊಡಿ ನಾಲ್ಕನೇದ್ದು, ವಿಶೇಷವಾಗಿ ಪಿಂಡ ಪ್ರದಾನವನ್ನು ಮಾಡಿ ಐದನೇದ್ದು. ಈ ಐದು ಬಹಳ ಉನ್ನತ ಗುಣಮಟ್ಟದಲ್ಲಿ ನಾನು ಮಾಡ್ತೇನೆ, ತಾವು ಮಾಡಿ. ನಮ್ಮೆಲ್ಲರಿಗೂ ಕೂಡ ಪಿತೃಗಳ ಅನುಗ್ರಹ ವಿಶೇಷವಾಗಿ ಇರಲಿ ಎಂಬುದಾಗಿ ಭಾವಿಸ್ತಾ, ಇನ್ನು ಪಿತೃಪಕ್ಷ ಮುಗಿದ ಕೂಡಲೇನೆ ನವರಾತ್ರೋತ್ಸವ ಆರಂಭ. ಆ ನಮ್ಮ ನಿಮ್ಮ ಎಲ್ಲರ ಇಷ್ಟದೈವ, ಕುಲದೈವ, ಸಖ ಸಹೃತ್ ಸರ್ವಸ್ವನೂ ಆದ ಆ ದೇವರ ಸೇವೆ, ಪಾರಾಯಣ, ಪ್ರದಕ್ಷಿಣೆ, ಜಪ, ಅನ್ನದಾನ, ಉಪವಾಸ, ವನವಾಸ, ಪಾಠ, ಪ್ರವಚನ ಮೊದಲಾದ ಏನೆಲ್ಲ ಸಾಧ್ಯವಿದೆ ಅಷ್ಟೆಲ್ಲ ತರಹದ ತಪಸ್ಸುಗಳನ್ನು ಮಾಡಿ ಪಿತೃಗಳ ಅನುಗ್ರಹದಿಂದ ದೇವರ ಸೇವೆ ಮಾಡುವ ಸೌಭಾಗ್ಯ ಬರಲಿ ಎಂಬ ಕಾರಣಕ್ಕಾಗಿ ಪಿತೃಗಳ ಆರಾಧನೆಯನ್ನು ಮಾಡಿ, ಆ ಪಿತೃಗಳ ಅನುಗ್ರಹದಿಂದ ದೇವರ ಸೇವೆಯನ್ನು ಮಾಡಿ ದೇವರ ದಿವ್ಯವಾದ ಅನುಗ್ರಹಕ್ಕೆ ಪಾತ್ರರಾಗೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.